ನೀವ್ ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ. ಶಿರಹಟ್ಟಿ ತಾಲೂಕಿನ ಛಬ್ಬಿ ತಾಂಡಾದಲ್ಲಿ ಇಂದು ಬಂಜಾರರ ವಿಶಿಷ್ಟ ಹಬ್ಬ ಸೀತಾಳಾದೇವಿ ಜಾತ್ರಾ ಮಹೋತ್ಸವವನ್ನು ಜುಲೈ ಒಂದರಂದು ಆಚರಿಸಲಾಗುತ್ತದೆ. ಮಕ್ಕಳಿಗೆ ಕಾಣಿಸಿಕೊಳ್ಳುವ ದಡಾರ, ಕಣ್ಣುಬೇನೆ ಹಾಗೂ ಪ್ಲೇಗ್ ಮುಂತಾದ ಮಾರಕ ರೋಗಗಳು ಬರಬಾರದೆಂದು ಸಮುದಾಯದವರು ಮಣ್ಣೆತ್ತಿನ ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ಪ್ರತಿ ವರ್ಷ ಸೀತಳಾದೇವಿ ಹಬ್ಬವನ್ನು ಆಚರಿಸುತ್ತಾರೆ. ಊರ ಹೊರಗಿನ ಬೇವಿನ ಮರದ ಬುಡದಲ್ಲಿ ಸಪ್ತ ಮಾತೆಯರನ್ನ ಪ್ರತಿಬಿಂಬಿಸುವ ಏಳು ಕಲ್ಲುಗಳನ್ನು ಪ್ರತಿಷ್ಠಾಪಿಸಿ ರಾಮದಂಡ ಎಂಬ ಗಿಡದ ಎಲೆಗಳಿಂದ ಶೃಂಗರಿಸಿ ನಂತರ ಸಾತಿ ಭವಾನಿ ಅಂದರೆ ಏಳು ಮಕ್ಕಳ ತಾಯಿಯ ಮೂರ್ತಿಗಳಿಗೆ ಊರ ಮಂಜ ಬಣ್ಣ ಲೇಪಿಸಿ ಕುಂಕುಮಾರ್ಚನೆ ಮಾಡುತ್ತಾರೆ. ಮಾತೆಯರ ಸೇವಕನನ್ನ ಪ್ರತಿಷ್ಠಾಪಿಸುತ್ತಾರೆ. ಆ ಸೇವಕನಿಗೆ ತಾಂಡಾದ ಪ್ರತಿ ಮನೆಯವರು ಕುರಿ, ಕೋಳಿ ಮತ್ತು ಈರುಳ್ಳಿ, ಬದನೆಕಾಯಿ, ಬೆಳ್ಳುಳ್ಳಿ, ಇತರೆ ತರಕಾರಿಗಳನ್ನು ಹರಕೆ ನೀಡುತ್ತಾರೆ. ಸಪ್ತ ಮಾತೆಯರಿಗೆ ಮಾತ್ರ ಸಿಹಿ ಸಜ್ಜಕ, ಹಾಲು, ತುಪ್ಪ, ಹಣ್ಣು, ಹಂಪಲು, ತಾಂಬೂಲ, ಉಡಿ ಸಹಿತ ಭೋಜನದ ಎಡೆಯನ್ನ ಭಕ್ತಿಪೂರ್ವಕವಾಗಿ ಸಮರ್ಪಿಸುತ್ತಾರೆ. ನಂತರ ತಾಂಡಾದ ಎಲ್ಲ ಗುರು ಹಿರಿಯರು, ಮಾತೆಯರು, ಮಕ್ಕಳು, ಯುವಕ ಯುವತಿಯರು ಪೂಜೆಯನ್ನು ಸಲ್ಲಿಸಿ ಭಕ್ತಿ ಮೆರೆಯುತ್ತಾರೆ. ಪ್ರಸಾದ ಸ್ವೀಕರಿಸಿ ತಮ್ಮ ತಮ್ಮ ಪಾಲು ಪಡೆದು ಮನೆಗಳಿಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡುತ್ತಾರೆ. ಜೀವ ಕೊಟ್ಟ ದೇವರಿಗೆ ಕೃತಜ್ಞತೆ ಸಲ್ಲಿಸುವ ಒಂದು ಅಪರೂಪದ ಸಂಸ್ಕೃತಿ ಇದಾಗಿದೆ ಎಂದು ಊರಿನ ಹಿರಿಯರಾದ ಮಾನು ನಾಯಕ್, ರಾಮಚಂದ್ರಪ್ಪ ಡಾವ್, ಜಂಬಣ್ಣ ಕಾರ್ಭಾರಿ ತಿಳಿಸಿದ್ದಾರೆ.